ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ ಎಪ್ಪತ್ತಾರು ವರ್ಷ ಈ ಏಳು ರಾಶಿಯವರಿಗೆ ಅಪಾರ ದುಡ್ಡು, ಕೂತು ತಿನ್ನುವಷ್ಟು ಯೋಗ, ಸಾಯಿಬಾಬರ ಕೃಪೆಯಿಂದಾಗಿ ಗುರುಬಲ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಎಂದಿನಿಂದ ಮುಂದಿನ ಎಪ್ಪತ್ತಾರು ವರ್ಷ ಏನಿದೆ ಈ ಏಳು ರಾಶಿಯವರಿಗೆ ಗುರುಬಲ ಸಿಗ್ತಾ ಇರೋದ್ರಿಂದ ಅಪಾರ ದುಡ್ಡು ಜೊತೆಗೆ ಕೂತು ತಿನ್ನುವ ಯೋಗವನ್ನ ಸಾಯಿಬಾಬರ ಕೃಪಾ ಕಟಾಕ್ಷದಿಂದ ಇವರು ಪಡೆದುಕೊಳ್ತಿದ್ದಾರೆ ಅಂತಲೇ ಹೇಳ್ಬಹುದು. ಈ ರಾಶಿಯವರಿಗೆ ಒಂದಷ್ಟು ಲಾಭವನ್ನ ತಂದ್ಕೊಡ್ತಕ್ಕಂತ ವಿಶೇಷ ಮತ್ತು ಪ್ರಯೋಜನಕಾರಿ ವರ್ಷ ಅಂತಲೇ ಹೇಳ್ಬಹುದು. ಇನ್ನು ಈ ರಾಶಿಯವರು ಸಾಕಷ್ಟು ಅದೃಷ್ಟ ತರತಕ್ಕಂಥ ಫಲಿತಾಂಶಗಳನ್ನ ಒಳ್ಳೆಯ ಕೆಲಸಗಳಿಂದ ಪಡೆದುಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟು ಹಣ ನೀವು ಉಳಿಸ್ಬೇಕು ಅನ್ಕೊಳ್ತೀರೋ ಅಷ್ಟು ಹಣವನ್ನ ಉಳಿಸಲು ಇದು ಅತ್ಯುತ್ತಮ ಸಮಯ ಅಂತ ಹೇಳ್ಬಹುದು. ಕಷ್ಟಕರವಾದಂತಹ ಸಮಸ್ಯೆಗಳು ಬಗೆಹರಿತಾ ಹೋಗುತ್ತೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗೋದ್ರ ಜೊತೆಗೆ ನೀವು ನಕಾರಾತ್ಮಕ ಶಕ್ತಿಯ ನಾಶವನ್ನ ಮಾಡ್ತೀರಾ ಅಂತ ಹೇಳ್ಬಹುದು. ಉದ್ಯೋಗದಲ್ಲಿ ನಿರೀಕ್ಷಿತ ಯಶಸ್ಸು ಸಿಗ್ತಾ ಹೋಗುತ್ತೆ. ವ್ಯಾಪಾರದಲ್ಲಿ ಯಶಸ್ಸು ಸಿಗೋದ್ರ ಜೊತೆಗೆ ನಿಮ್ಮ ಮನೆಯ ಒಂದು ಸ್ಥಿತಿ ಅಂದ್ರೆ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸ್ತಾ ಜೊತೆಗೆ ಒಂದಷ್ಟು ಲಾಭಗಳನ್ನ ಪಡೆದುಕೊಳ್ತೀರಾ. ವ್ಯಾಪಾರದಲ್ಲಿ ಆರ್ಥಿಕ ಸಂಕಷ್ಟ ದೂರವಾಗುತ್ತೆ. ಅಭಿವೃದ್ಧಿ ಪಥದತ್ತ ನೀವು ಸಾಗ್ತೀರಾ. ಇದಲ್ಲದೆ ಉತ್ತಮ ಉದ್ಯೋಗ ಅವಕಾಶಗಳು ಮತ್ತು ನಿರೀಕ್ಷಿತ ಉದ್ಯೋಗ ಅವಕಾಶಗಳು ದೊರೀತಾ ಹೋಗುತ್ತೆ. ಅಂದ್ರೆ ನೀವು ಅಂದ್ಕೊಂಡಂತಹ ಉದ್ಯೋಗ ನಿಮ್ಗೆ ಸಿಗುತ್ತೆ. ನೀವು ಯಾರತ್ರನಾದ್ರೂ ಸಾಲವನ್ನ ಮಾಡಿದ್ರೆ ಆ ಸಾಲವನ್ನ ತೀರ್ಸ್ಲಿಕ್ಕೆ ಪರದಾಟವನ್ನ ಅನುಭವಿಸಿದ್ರೆ ಈಗ ಆ ಸಾಲವನ್ನ ಮರಳಿ ನೀವು ಕೊಡಬಹುದು. ಹಾಗೆ ನಿಮ್ಮಿಂದ ಯಾರಾದ್ರೂ ಸಾಲವನ್ನ ಪಡೆದುಕೊಂಡು ನಿಮ್ಗೆ ಹಣವನ್ನ ಕೊಡದೆ ಸತಾಯಿಸ್ತಾ ಇದ್ರೆ ಈಗ ಅವರು ನಿಮ್ಮ ಹಣವನ್ನ ನಿಮ್ಗೆ ಮರುಪಾವತಿ ಮಾಡ್ತಾರೆ. ಹೀಗಾಗಿ ನಿಮ್ಗೆ ಇದು ಗುರುಫಲ ಪ್ರಾಪ್ತಿಯಾಗ್ತಕ್ಕಂಥ ದಿನ ಆಗಿರೋದ್ರಿಂದ ಕೂತು ತಿನ್ನುವಷ್ಟು ಯೋಗವನ್ನ ಪಡೆದುಕೊಂಡು ಅಪಾರ ದುಡ್ಡಿನ ಆಗಮನವನ್ನ ನೀವು ನಿಮ್ಮ ಜೀವನದಲ್ಲಿ ಕಾಣ್ತಾ ಹೋಗ್ತೀರಾ. ಒಂದಷ್ಟು ಸಮಸ್ಯೆಗಳಿಗೆ ಈ ಸಂದರ್ಭದಲ್ಲಿ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಕೆಲವೊಂದಷ್ಟು ಶುಭ ಬೆಳವಣಿಗೆಗಳು ನಿಮ್ಮ ಜೀವನದಲ್ಲಿ ಆಗೋದ್ರ ಜೊತೆಗೆ ಅದೃಷ್ಟವು ಅನೇಕ ರೀತಿಯಲ್ಲಿ ನಿಮ್ಗೆ ಸಹಾಯ ಹಸ್ತವನ್ನ ಚಾಚ್ತಾ ಹೋಗುತ್ತೆ. ಆಸ್ತಿಗೆ ಸಂಬಂಧಪಟ್ಟಂತ ವಿವಾದಗಳಲ್ಲಿ ಕೋರ್ಟ್ ಕಚೇರಿ ಅಲೆದಾಟವನ್ನ ನೀವು ತಪ್ಪಿಸುವಂತಹ ಸಂದರ್ಭ ಇದಾಗಿದ್ದು, ಈ ಸಂದರ್ಭದಲ್ಲಿ ನ್ಯಾಯ ನಿಮ್ಮ ಪರವಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಲಾಭ ಇದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕಂತ ಒಂದು ಪ್ರತಿಫಲ ಸಿಗ್ತಾ ಹೋಗುತ್ತೆ. ವ್ಯವಹಾರದಲ್ಲಿ ನಷ್ಟವನ್ನ ಅನುಭವಿಸಿ ಸಾಕಷ್ಟು ಸಮಸ್ಯೆಗಳಿಂದ ನೀವು ಬಳಲಿದ್ರೆ ಇನ್ಮುಂದೆ ಅದೆಲ್ಲದರಿಂದ ಕೂಡ ನಿವಾರಣೆಯನ್ನ ಪಡೆದುಕೊಳ್ತೀರಾ. ಯಾಕಂದ್ರೆ ಅಪಾರ ದುಡ್ಡಿನ ಆಗಮನ ನಿಮ್ಮ ಜೀವನಕ್ಕೆ ಆಗ್ತಿರೋದ್ರಿಂದ ಇನ್ನು ಮುಂದೆ ನಿಮ್ಗೆ ಯಾವುದಕ್ಕೂ ಕೂಡ ಒಂದು ರೀತಿಯ ತೊಂದರೆ, ತಾಪತ್ರೆಗಳು, ಅಡ್ಡಿ ಆತಂಕಗಳು ಎದುರಾಗೋದಿಲ್ಲ. ಗುರುಬಲ ಇರೋದ್ರಿಂದಂತಲೂ ಕೂತು ತಿನ್ನುವಷ್ಟು ಯೋಗ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೀತಿರ್ತಕ್ಕಂಥ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದ್ರೆ ಕಟಕ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಸಿಂಹ ರಾಶಿ, ಮೀನ ರಾಶಿ, ವೃಷಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಸಾಯಿಬಾಬಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.